ಹಾಯ್ ವೀಕ್ಷಕರೇ, ಬಾಳೆ ಎಲೆ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ನಿಮಗೆ ಒಂದು ಅರ್ಧ ಕೆ ಜಿ ಮಟನ್ ಸಾಂಬಾರು ಹೇಗೆ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪ್ಲೇಟಲ್ಲಿ ಒಂದು ನಾಲ್ಕು ಬೆಳ್ಳುಳ್ಳಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಟೊಮೊಟೊ ತೊಗೊಂಡಿದ್ದೀನಿ. ನಿಮಗೆ ಸಾಂಬಾರು ಎಷ್ಟು ಬೇಕು ಅನ್ನೋದ್ರ ಮೇಲೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಹಿಡಿ ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ನೀವು ಸಾಂಬಾರು ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಅದೆಲ್ಲ ಹಾಕ್ಕೊಳ್ಳಿ. ಹಾಗೆಯೇ ಮಸಾಲ ಹಾಕ್ಕೋಣ. ಇವಾಗ ಒಂದು ಸ್ಟಾರ್ ತೊಗೊಂಡಿದ್ದೀನಿ, ಒಂದು ಎರಡು ಇಂಚು ಚಕ್ಕೆ ಹಾಕಬೇಕು. ಹಾಗೆ ಒಂದು ಹತ್ತು ಲವಂಗ ಹಾಕಿ, ಹಾಗೆಯೇ ಒಂದು ಚಮಚ ಕಾಳುಮೆಣ್ಸು ಹಾಕ್ತಾಯಿದ್ದೀನಿ ನೋಡಿ. ಒಂದು ಚಮಚ ಕಾಳುಮೆಣ್ಸು ಹಾಕಿ, ಹಾಗೆ ಒಂದು ಚಮಚ ಗಸಗಸೆ ಹಾಕಬೇಕು. ಹಾಗೆ ಒಂದು ಚಮಚ ಗಸಗಸೆ ಹಾಕಬೇಕು. ಒಂದು ಅರ್ಧ ಚಮಚ ಸೋ ಸೋಂಪು ಹಾಕಿ, ಹಾಗೆ ಒಂದು ಕಾಯಿ, ಇದೆಲ್ಲ ಸೇರಿ ಒಂದು ಅರ್ಧ ಒಂದು ಬಾಣಲೆ ಒಂದು ಅರ್ಧ ಚಮಚ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಮಾಡಬೇಕು. ನೀವು ಮಸಾಲೆ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ಕಾಯಿ ಇದೆಲ್ಲ ಸೇರಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಮಾಡಿ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡಿದರೆ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ಇದನ್ನು ಇವಾಗ ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ ಚೆನ್ನಾಗಿ ರುಬ್ಕೊಂಬರೋಣ. ಮಸಾಲಾನ ನಯಸ್ಸಾಗಿ ರುಬ್ಕೊಂಬರೋಣ. ಮಸಾಲಾನ ಚೆನ್ನಾಗಿ ರುಬ್ಬಬೇಕು, ಬೇರೆ ನಯಸ್ಸಾಗಿ ರುಬ್ಬಬೇಕು. ಇವಾಗ ರುಬ್ಬಿದ ಮಸಾಲಾನ ಬೆಂದಿರೋ ಮಟನಿಗೆ ಹಾಕ್ತೀನಿ. ಬೇಯಿಸಿಟ್ಟು ಇಟ್ಕೊಂಡಿದ್ನಲ್ಲ ಆ ಮಟನಿಗೆ ಇವಾಗ ಮಸಾಲ, ರುಬ್ಬಿದ ಮಸಾಲ ಹಾಕ್ತೀನಿ. ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿಬಿಟ್ಟು ಇವಾಗ ಸಾರು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿ ಬರಬೇಕು ಸಾಂಬಾರು. ಚೆನ್ನಾಗಿ ಎಷ್ಟು ಕುದಿಸ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ಹಾಗೆಯೇ ಇವಾಗ ಸ್ವಲ್ಪ ಸಾಂಬಾರು ಸಪ್ಪೆ ಅನ್ನಿಸ್ತಾ ಇದೆ, ನೋಡಿದ್ದೀನಿ. ಈಗ ಸ್ವಲ್ಪ ಅದಕ್ಕೆ ಒಂದು ಚಮಚ ಉಪ್ಪು ಹಾಕ್ತಾಯಿದ್ದೀನಿ. ಟೇಸ್ಟ್ ಬರಬೇಕಲ್ವ ಸಾಂಬಾರು, ಅದಕ್ಕೋಸ್ಕರ ಉಪ್ಪು ಹಾಕಬೇಕು. ಉಪ್ಪು ಸರಿ ಇದ್ದರೆ ಸಾಂಬಾರು ಚೆನ್ನಾಗಿರುತ್ತೆ. ಇವಾಗ ಚೆನ್ನಾಗಿ ನೋಡಿ ಕುದೀತಾ ಇದೆ. ಆಯಿಲೆಲ್ಲ ಮೇಲೆ ಬರೋ ಥರ ಚೆನ್ನಾಗಿ ಕುದಿಸ್ಬೇಕು ಸಾಂಬಾರು. ಇವಾಗ ಸಾಂಬಾರು ರೆಡಿಯಾಗಿದೆ. Thank you. Like ಮಾಡಿ.